Gadag ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಯುವ ನಾಯಕ ಹಾಗೂ ಗದಗ್ ಹಾವೇರಿ ಲೋಕಸಭಾ ಕ್ಷೇತ್ರದ ಸೇವಾ ಆಕಾಂಕ್ಷಿ ಆಗಿರುವಂತಹ ಆನಂದ್ ಸ್ವಾಮಿ ಗಡ್ಡದೇವರಮಠ ಅವರ ಹುಟ್ಟುಹಬ್ಬದ ಅಂಗವಾಗಿ ಅವರ ಅಭಿಮಾನಿಗಳಾದ ಕುಮಾರ್ ಹೊಸ್ಮಠ ಹಾಗೂ ಅಭಿನಂದನ್ ಹೊಸ್ಮಠ್ ಅವರು ಇಂದು ಲಕ್ಷ್ಮೇಶ್ವರ ಪಟ್ಟಣದ ರುದ್ರಾಶ್ರಮದಲ್ಲಿ ಇರುವ ವೃದ್ಧರಿಗೆ ಹಾಗೂ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರುವ ರೋಗಿಗಳಿಗೆ ಹಣ್ಣು, ಬ್ರೆಡ್, ಬಿಸ್ಕೆಟ್, ಹಾಲನ್ನು ವಿತರಣೆ ಮಾಡಿದರು. ಈ ಸಮಯದಲ್ಲಿ ಮಾತನಾಡಿದ ಅಂಬರೀಶ್ ತಂಬದ್ಮನಿ ಅವರು, ಆನಂದ ಸ್ವಾಮಿ ಗಡ್ಡದೇವರಮಠ ಅವರ ಹುಟ್ಟುಹಬ್ಬದ ಅಂಗವಾಗಿ ಅವರ ಅಭಿಮಾನಿಗಳು ಇಂದು ಬಡ ರೋಗಿಗಳಿಗೆ ಹಾಗೂ ವೃದ್ಧರಿಗೆ ಹಾಲು, ಹಣ್ಣು, ಹಂಪಲವನ್ನು ವಿತರಣೆ ಮಾಡಿದ್ದು ತುಂಬಾ ಸಂತೋಷವಾಗಿದೆ ಎಂದರು. ಈ ಸಮಯದಲ್ಲಿ ಪ್ರಕಾಶ್ ಉಪನಾಳ್, ಕುಮಾರ್ ಹೊಸ್ಮಠ, ಅಭಿನಂದನ್ ಹೊಸ್ಮಠ, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್ ಕೊಂಚಗೇರಿ ಮಠ, ಚಂದ್ರು ಹಾಲುಗುಂಡಿ ಸೇರಿದಂತೆ ಇನ್ನೂ ಅನೇಕರು ಇದ್ದರು. ವೀರಣ್ಣ ಹಡಪದ್, NKS TV4, Lakshmeshwar.
ಯುವ ನಾಯಕರು, ಕರ್ನಾಟಕ ಯೂನಿವರ್ಸಿಟಿಯ ಮಾಜಿ ಸೆನೆಟ್ ಸದಸ್ಯರು, ಗದಗ ಮತ್ತು ಹಾವೇರಿ ಲೋಕಸಭಾ ಕ್ಷೇತ್ರದ ಆಕಾಂಕ್ಷಿಗಳು, ಸಮಾಜ ಸೇವಕರಾದಂಥ ಶ್ರೀ ಆನಂದ ಸ್ವಾಮಿ ಗಡ್ಡದೇವರಮಠರವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತು ಹೊಸ್ಮಠ್ ಕುಟುಂಬದ ಪರವಾಗಿ ಕುಮಾರ್ ಹೊಸ್ಮಠ್ರವರು ಮತ್ತು ಅಭಿನಂದ್ ಹೊಸ್ಮಠ್ರವರು ಅವರ ಸ್ನೇಹಿತರ ಜೊತೆಗೂಡಿ ಇವತ್ತು ಆನಂದ ಸ್ವಾಮಿ ಗಡ್ಡದೇವರಮಠರವರ ಹುಟ್ಟುಹಬ್ಬದ ನಿಮಿತ್ತವಾಗಿ ನಮ್ಮ ಲಕ್ಷ್ಮೇಶ್ವರ ನಗರದ ವೃದ್ಧಾಶ್ರಮದಲ್ಲಿ ಇವತ್ತು ಆ ತಾಯಂದಿರಿಗೆ ಮತ್ತು ಅಜ್ಜಂದಿರಿಗೆ ಹಣ್ಣು ಹಂಪಲ ವಿತರಣೆ ಮಾಡೋದರ ಮೂಲಕ ಇವತ್ತು ಆ ಹುಟ್ಟುಹಬ್ಬವನ್ನು ಆಚರಿಸಿದ್ದು ಅತ್ಯಂತ ಹೆಮ್ಮೆಯ ವಿಷಯ. ಈ ಸಂದರ್ಭದಲ್ಲಿ ನಮ್ಮ ಊರಿನ ಹಿರಿಯರು, ವೃದ್ಧಾಶ್ರಮದ ಅಧ್ಯಕ್ಷರಾದಂಥ ಸಹೋದರ ಪ್ರಕಾಶ್ ಅಣ್ಣವರು ಉಪ್ನಾಡ್ರವರು ಹಾಗೂ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರಧಾನ ಕಾರ್ಯದರ್ಶಿಗಳಂಥ ಸ್ನೇಹಿತ ಪ್ರಕಾಶ್ ಕೊಂಚಗಿರಿ ಮಠರವರು ಹಾಗೂ ಈ ಹೊಸಮಠ ಕುಟುಂಬದ ಪರವಾಗಿ ಈ ಹಣ್ಣು ಹಂಪಲ ವಿತರಣೆಯನ್ನು ನೆರವೇರಿಸಿದಂಥ ಸಹೋದರ ಕುಮಾರ್ ಹೊಸಮಠರವರು ಹಾಗೂ ಇನ್ನೋರ್ವ ಸಹೋದರರಂಥ ಅಭಿನಂದ್ ಹೊಸಮಠರವರು, ಚಂದ್ರು ಹಾಲ್ಗುಂಡಿಯವರು ಹಾಗೂ ನೀರ್ಲಿಗಿಯವರು, ಇವರೆಲ್ಲ ಆಮೇಲೆ ಅಪ್ಪಾರವರ ಸ್ನೇಹಿತರ ಜೊತೆಗೂಡಿ ಈ ವೃದ್ಧಾಶ್ರಮದಲ್ಲಿ ಏನು ಹಣ್ಣು ಹಂಪಲ ವಿತರಣೆ ಮಾಡ್ತಿರೋದು ಇವತ್ತು ಅವರಿಗೆ ಆನಂದ್ ಗಡ್ಡದೇವ್ರ ಮಠರವರು ಇವರೆಲ್ಲ ಹಿರಿಯರು ಕೂಡಿ ಅವರಿಗೆ ಆಶೀರ್ವಾದ ಮಾಡಲಿ. ಆಮೇಲೆ ಅವರೆಲ್ಲ.